ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. Thank you. ಹಾಗೆ ಬನ್ನಿ ಇವತ್ತು ಸ್ಟೋರಿನ ನೋಡ್ಕೊಂಬರೋಣ. ಒಬ್ಬರು ಲವರ್ಸ್ಗಳು ಓಡ್ ಬಂದಿರ್ತಾರೆ. ಸೊ ಮದುವೆ ಆಗಬೇಕು, ನಾವು 6 ವರ್ಷದಿಂದ ಲವ್ ಮಾಡ್ತಿದ್ವಿ ಅಂತ ಹೇಳ್ಬಿಟ್ಟು ಅವ್ರ ತಂದೆ ತುಂಬ ರಿಜೆಕ್ಟ್ ಮಾಡಿರ್ತಾರೆ. ಆಗ ಪೊಲೀಸವರು ಅವರೇಕೆ ಕರೆಸ್ಬಿಟ್ಟು ತಾಳಿನ ಕೊಡ್ತಾರೆ. ನೋಡಿ, ನೀವು ಮಾಡ್ತಾ ಇರೋದು ಸರಿ ಇಲ್ಲ, ಇದು ನಮ್ಮ ಸ್ಟೇಟಸಿಗೆ ಸರಿ ಇಲ್ಲ. ಏನ್ರಿ ಸರಿ ಇಲ್ಲ? ಅದು ಇವತ್ತಿನ ಕಾಲದಲ್ಲಿ ಇವತ್ತು ನಾಳೆ ಲವ್ ಮಾಡಿ ಬಿಟ್ಟೋಗಾರೆ ಜಾಸ್ತಿ ಅಂಥದ್ರಲ್ಲಿ 6 ವರ್ಷದಿಂದ ಲವ್ ಮಾಡ್ತಾರೆ ಅಂತಾರೆ. ಹಾಂ, ಇಂಥ ಒಳ್ಳೆ ಕೆಲಸದಲ್ಲಿ ನಾವು ಭಾಗಿಯಾಗಿ ನಮಗೆ ತುಂಬ ಶೇಮ್ ಆಗುತ್ತೆ. ಅಲ್ಲ ಕಣ್ರಿ, ನೀವು ದೊಡ್ಡವರು, ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ತಾನೆ. ಕಟ್ಟಯ್ಯ ತಾಳಿನ, ನಾನಿದ್ದೀನಿ ಅಂತ ಹೇಳ್ತಾರೆ. ಹೇಯ್ ಬೇಡ ಕಣೋ ಅಂತ ಹೇಳ್ತಾರೆ. ಕಟ್ರಿ ತಾಳಿನ, ನಾನಿದ್ದೀನಿ, ನಾನು ನೋಡ್ಕೋತೀನಿ, ಯಾರು ಅಡ್ಡ ಬರ್ತಾರೋ ನೋಡೋಣ ಅಂತ ಹೇಳ್ಬಿಟ್ಟು ಆ ಹುಡುಗಿ ಕೈಲಿ ಆ ಪೊಲೀಸ್ನವರು ಫೋನು ತಾಳಿನ ಕಟ್ಟಿಸೇ ಬಿಡ್ತಾರೆ. ಆಗ ಕಂಗ್ರ್ಯಾಚುಲೇಷನ್ ಕಣಯ್ಯ, ತುಂಬ ಚೆನ್ನಾಗಿ ನೋಡ್ಕೋಬೇಕು ಆಯಿತಾ, ತಗೋ ಈ ದುಡ್ಡನ್ನ, ಏನಾದರೂ ಬಿಸ್ನೆಸ್ನ ಸ್ಟಾರ್ಟ್ ಮಾಡು ಆಯಿತಾ, ನಿಮಗೆ ಒಳ್ಳೇದಾಗಲಿ, ಲೈಫಲ್ಲಿ ತುಂಬ ಚೆನ್ನಾಗಿರಿ, ಯಾವುದೇ ರೀತಿ ಯಾವ ಒಪ್ಪನು ಕಳ್ಕೊಡೋಕೋಬೇಡಿ. ನೋಡಿ ಇದೇ ಲಾಸ್ಟು, ಈ ಹುಡುಗ ಹುಡುಗಿ ಮೇಲೆ ಏನಾದರೂ ಒಂದು ಸ್ವಲ್ಪ ಅವರಿಗೆ ನೋವಾದರೂ ಕೂಡ ನೀವು ನನ್ನ ಪೊಲೀಸ್ ಜೀಪು ನಿಮ್ಮ ಮನೆ ಮುಂದೆ ನಿಂತಿರುತ್ತೆ, ಹುಷಾರ್, ಗೊತ್ತಾಯ್ತಾ? ಗೆಟ್ ಔಟ್ ಐಸೆ, ನೀವು ಫಸ್ಟ್ ಇಲ್ಲಿಂದ ಹೋಗ್ತಾ ಇರಿ, ಇದ್ರ ಪರಿಣಾಮ ನೀವು ಅನುಭವಿಸೇ ಅನುಭವಿಸ್ತೀರಾ, ನಾನು ಅದನ್ನೆಲ್ಲ ನೋಡ್ಕೋತೀನಿ, ಗೆಟ್ ಔಟ್ ಐಸೆ, ಇಲ್ಲಿಂದ ಹೋಗ್ತಾ ಇರಿ ಅಂತ ಹೇಳ್ಬಿಟ್ಟು ಆ ಪೊಲೀಸು ಬೈತಾರೆ. ತುಂಬ thank you sir ಅಂತ ಹೇಳ್ತಾರೆ. Thanks ಎಲ್ಲ ಇರಲಪ್ಪ, ತುಂಬ ಚೆನ್ನಾಗಿ ಬದುಕಿ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಆ ಪೊಲೀಸು ಅವ್ರಿಗೆ ಹೇಳ್ತಾರೆ. ಅಲ್ಲ ಸರ್, ನಂಗೊಂದು ಡೌಟ್ ಬರ್ತಿದೆ, ನಿಜವಾಗ್ಲೂ ನೀವು ಇಂಥ ಒಳ್ಳೆ ಕೆಲಸ ಮಾಡಿದ್ರಾ ಅಂತ ಹೇಳ್ತಾರೆ. ಹೌದು, ನೀವು ಇದಕ್ಕೂ ಮುಂಚೆ ಏನಾದರೂ ಲವ್ ಮಾಡಿದ್ರಾ ಸರ್ ಅಂತ ಹೇಳ್ತಾರೆ. ನೀವು ಇಷ್ಟೊಂದು ಪ್ರೀತಿಗೆ ಸಪೋರ್ಟ್ ಮಾಡ್ತೀರಲ್ಲ ಅಂತ ಹೇಳ್ತಾರೆ. ಹೌದು ಅಂತ ಹೇಳ್ಬಿಟ್ಟು ಅವನ ಪರ್ಸಲ್ಲಿದ್ದಂತಹ ಒಂದು ಪೌಚನ್ನ ತಗೊಂಡು ನೋಡ್ತಾಳೆ. ಅದ್ರಲ್ಲಿ ನೋಡಿದರೆ ಕಾವ್ಯನ ಫೋಟೋ ಇರುತ್ತೆ. ಹಾಗೆ ನೋಡ್ತಾ ನಿಂತ್ಕೊಳ್ತಾರೆ, ಏನು ಕೂಡ ಹೇಳಲ್ಲ. ಇನ್ನೊಂದು ಕಡೆ ಸ್ನೇಹ ತುಂಬಾ ಬೇಜಾರು ಮಾಡಿಕೊಂಡು ನಿಂತಿರ್ತಾರೆ. ನೋಡಾಡಿ, ನಾವು ರಾಮ್ನ ಕಳ್ಕೊತಿದ್ದೀನಿ, ಅವನು ಒಂದ್ಸಲ ಮಾತು ಹೇಳಿದ ಆ ಜನ ಸರಿ ಇಲ್ಲ ಅಂತ ಗೊತ್ತಾಗ್ಬಿಟ್ರೆ ಅವನಿನ್ ಯಾವತ್ತೂ ಕೂಡ ನೋಡಲ್ಲ ಡ್ಯಾಡಿ, ಮಾತಾಡ್ಸಲ್ಲ. ಅವತ್ತೇ ಹೇಳ್ದ ಇನ್ನು ಯಾವತ್ತೂ ಕೂಡ ನನ್ನ ಜೊತೆ ಮಾತಾಡಬೇಡ, ನಿನ್ನ ಮುಖ ತೋರಿಸ್ಬೇಡ ಅಂತ ಅವತ್ತೇ ನನಗೆ ಹೇಳ್ದ ಡ್ಯಾಡಿ, ನನಗೆ ತುಂಬ ಬೇಜಾರಾಗ್ತದೆ. ಇಲ್ಲ ಡ್ಯಾಡಿ, ನಾವು ರಾಮ್ನ ಕಳ್ಕೊತಿದ್ದೀವಿ ಅಂತ ಹೇಳ್ತಾರೆ. ಆಗ ಅದೇ ಟೈಮ್ಗೆ ಅಲ್ಲಿಗೆ ಮಹೇಶ್ವರಿ ಬರ್ತಾರೆ. ಹಂಗೆ ಅನ್ಕೊಂಬಿಟ್ರೆ, ಇಷ್ಟೊಂದು ಓಪ್ ಕಳ್ಕೊಬಿಟ್ರೆ ಏನು ಸರಿಯಾಗುತ್ತಾ ಎಲ್ಲನೂ ಅಂತ ಹೇಳ್ತಾರೆ. ಅವಳು ಡಿವೋರ್ಸ್ ಪೇಪರಿಗೆ ಸೈನ್ ಮಾಡಿದ್ದ ಪೇಪರ್ ನಿನ್ನ ಹತ್ರನೇ ಇದೆ ತಾನೆ, ಅದೆಲ್ಲ ಮರ್ತೋಗ್ಬಿಟ್ಟಿಯಾ ನೀನು? ಒಂದು ದೊಡ್ಡ ಬ್ರಹ್ಮಾಸ್ತ್ರನೇ ನಮ್ಮ ಹತ್ರ ಇದೆ, ಆ ಅಸ್ತ್ರನೇ ನಮ್ಮ ಹತ್ರ ಇದ್ಮೇಲೆ ನೀನು ಯಾಕೆ ಬೇಜಾರು ಮಾಡ್ಕೋತಿದ್ಯಾ? ನೀನು ಈ ಥರ ಅಳಬೇಡ ಆಯಿತಾ, ಎಲ್ಲ ಸರಿ ಮಾಡ್ತೀನಿ ನಾನು ಅಂತ ಹೇಳ್ತಾರೆ. ನೋ ಆಂಟಿ, ಈಗ ಆಲ್ರೆಡಿ ಎಲ್ಲ ಕಳೆದೋಗಿದೆ, ಎಲ್ಲ ಮುಗ್ದೋಗಿದೆ ಅಂತ ಹೇಳ್ತಾರೆ. ಏನು ಮುಗ್ದೋಗಿಲ್ಲ ಸ್ನೇಹ, ಈಗ ತಾನೇ ಪ್ರಾರಂಭ ಆಗ್ತಿದೆ ಆಯಿತಾ, ಸುಮ್ಮನಿರು, ನೀನು ಅಳಬೇಡ, ನಾನಿದ್ದೀನಿ ಅಂತ ಹೇಳ್ತಾ ಇಲ್ವಾ, ನಾನೆಲ್ಲ ಕೂಡ ನೋಡ್ಕೋತೀನಿ ಅಂತ ಹೇಳ್ತಾರೆ. ಆ ಡಿವೋರ್ಸ್ ಪೇಪರ್ನ ಅವ್ರಿಗೆ ಕಳ್ಸೋಣ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಆ ಪ್ರೇಮ ನನ್ನಿಂದ ಬಚಾವಾಗೋಕ್ಕೆ ಸಾಧ್ಯ ಇಲ್ಲ, ನೀವು ನನಗೆ ಹೆಲ್ಪ್ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಆಗ ಧನರಾಜ್ ಅವರು ಹೇಳ್ತಿರ್ತಾರೆ, ನಾನು ಆಲ್ರೆಡಿ ಕಳಿಸಿದ್ನಲ್ಲ ಪೇಪರು, ಬೆಂಕಿ ಬಿದ್ದಂತಹ ಸಂದರ್ಭದಲ್ಲಿ ಕಾರ್ಡ್ ಬಂದಿತ್ತು. ಸೊ ಹಾಗಾಗಿ ನಾನು ಅದನ್ನು ತಡೆದು ನಿಲ್ಲಿಸಿದೆ. ಏಕೆಂದರೆ ಅವಳ ಮೇಲೆ ಸಿಂಪತಿ ಬಂದಿತ್ತಲ್ಲ, ಆ ಕಾರ್ಡ್ ಬಂದರೆ ಏಕೆ ಅಂತ ಯಾರು ಕೂಡ ನಂಬಲ್ಲ. ಅದಕ್ಕೆ ಆ ಪೋಸ್ಟ್ಮ್ಯಾನ್ ನನಗೆ ಗೊತ್ತಿತ್ತು, ಅದನ್ನು ಒಂದೆರಡು ದಿವಸ ಡಿಲೇ ಮಾಡಿದ್ದೀನಿ. ಒಂದು ಒಳ್ಳೆ ಸಂದರ್ಭ ನೋಡಿಕೊಂಡು ಅವಳಿಗೆ ಕೊಡೋಣ. ಅದು ಹೇಗೆ ಕೊಡೋದು ಅಂತ ಧನರಾಜ್ ಅವರು ಕೇಳ್ತಿರ್ತಾರೆ. ಹೇಗೆ ಕೊಡೋಣ ಅಂತಂದರೆ ನೀವು ನನಗೆ ಸಹಾಯ ಮಾಡಬೇಕು ಅದಕ್ಕೆ ಅಂತ ಹೇಳ್ತಾರೆ. ಏನು ಸಹಾಯ ಮಾಡಬೇಕು ಅಂತ ಹೇಳ್ತಾರೆ. ಆಗ ಒಂದು ಪ್ಲ್ಯಾನ್ನ ಅವ್ರು ಹೇಳ್ತಾರೆ. ಸರಿ ಆಯಿತು, ಹಾಗೆ ಮಾಡೋಣ, ನೀವು ಕೊಟ್ಟಂತಹ ಐಡಿಯಾ ತುಂಬ ಸಖತ್ತಾಗಿದೆ ಆಂಟಿ, ಈ ಸರಿ ಈ ಪ್ಲ್ಯಾನ್ ವರ್ಕ್ ಆಗಲೇಬೇಕು, ಪ್ರೇಮ ನಮ್ಮ ಮುಂದೆ ತಲೆ ತಗ್ಗಿಸಿ ನಿಲ್ಲೇಬೇಕು ಅಂತ ಹೇಳ್ತಾರೆ. ಆಗ ಧನರಾಜ್ ಅವರು ಒಳ್ಳೆ ಪ್ಲ್ಯಾನೇ ಮಾಡಿದ್ದೀರಾ ಮಹೇಶ್ವರಿ, ಈ ಸರಿ ಖಂಡಿತ ಆ ಪ್ರೇಮನ ಮನೆಯಿಂದ ಒದ್ದು ಓಡ್ಸೋಣ ಅಂತ ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ಧನರಾಜು ರಾಮ್ಗೆ ಕಾಲ್ ಮಾಡ್ತಾರೆ. ಆಗ ಏನು ಯಾಕೆ ಇವ್ರು ಫೋನ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ರಿಸೀವ್ ಮಾಡ್ತಾರೆ. ಏನು ಫೋನ್ ಮಾಡಿದ್ದು? ಸಾರಿ ರಾಮ್, ನನ್ನ ಮಗಳು ಈ ಥರ ಮಾಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ, ನನಗೆ ಗೊತ್ತೇ ಆಗಲಿಲ್ಲ ಅಂತ ಹೇಳ್ತಾರೆ. ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ನೀವು ಮಾತಾಡ್ತಿಲ್ಲ ಅಂತ. ಏನು ಈ ವಿಷಯ ಹೇಳೋಕ್ಕೆ ನನಗೆ ಫೋನ್ ಮಾಡಿದ್ರಾ? ನಾನು ಫೋನ್ ಕಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ಈ ವಿಷಯ ಮಾತಾಡಿದ್ರೆ ನಂತರ ಫೋನ್ ಮಾಡಿಬಿಡಿ ರಾಮ್, ರಾಮ್ ಒಂದು ನಿಮಿಷ ಫೋನ್ನ ಕಟ್ ಮಾಡಿಬಿಡಿ ಅಂತ ಹೇಳ್ತಾರೆ. ಯಾಕೆ ಇನ್ನೇನು ಹೇಳಿ ಅಂತ ಹೇಳ್ತಾರೆ. ಸ್ವಲ್ಪ ನಾನು ಹೇಳೋದನ್ನು ಕೇಳಿ ಆಯಿತಾ, ನಾವು ಆ ಥರ ಘಟನೆ ನಡೆದಿದ್ದು ಅನ್ನೆಸೆಸರಿಯಾಗಿ ದಯವಿಟ್ಟು ಮಾತ್ಬಿಡಿ. ಒಂದು ಕ್ಯಾಂಪ್ನ ಅರೇಂಜ್ ಮಾಡಿದ್ದೀನಿ, ಅಲ್ಲಿಗೆ ಹಾಕಿರುವಂತಹ ಡಾಕ್ಟ್ರು ಅವರು ರಜಾವಾಗಿದ್ದರೆ, ಸೊ ಆ ಕ್ಯಾಂಪಿಗೆ ನೀವು ಹೋಗ್ತೀರಾ ಅಂತ ಹೇಳ್ತಾರೆ. ಸರಿ ಆಯಿತು ಹೋಗ್ತೀನಿ ಅಂತ ಹೇಳ್ತಾರೆ, ಮೆಡಿಕಲ್ ಕ್ಯಾಂಪ್ಗೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿ ಅದನ್ನು ಕೇಳಿಸ್ಕೊತಿರ್ತಾಳೆ. ಇನ್ಮೇಲೆ ನಡೆಯೋದು ಹಬ್ಬ ನೋಡು, ಇವನು ಇಲ್ಲ ಅಂತ ಅಂದಾಗ ನಾನು ಮಾಡ್ತೀನಿ, ಪ್ರೇಮನ ಮನೆಯಿಂದ ಒದ್ದೋಡ್ಸೋದು ನನ್ನ ಐಡಿಯಾ ಅಂತ ಮಾತಾಡ್ತಿರ್ತಾಳೆ. ಇನ್ನೊಂದು ಕಡೆ ಕಾವ್ಯ ಬಟ್ಟೆ ಮಡಿಸ್ತಾ ಇರ್ತಾಳೆ. ಅದೇ ಟೈಮ್ಗೆ ಮಹಾದೇವ ಬರ್ತಾನೆ. ಹೋ, ಇವಳಿಗೆ ಮನೆ ಕೆಲಸ ಮಾಡೋಕ್ಕೂ ಬರ್ತಾಳೆ, ಬಟ್ಟೆನೂ ಮಡಿಸ್ಕೊತಾಳೆ, ಪರವಾಗಿಲ್ವೇ, ಎಲ್ಲನೂ ಕಲ್ತ್ಕೊಂಡಳೆ, ಅವಳ ಕೆಲಸ ಅವಳು ಮಾಡೋದನ್ನು ಯಾಕೆ ಬೇಕಪ್ಪ, ಅವಳ ಪಾಡಿಗೆ ಅವಳು ನಿಂತ್ಕೊಳ್ಳಿ, ನಾನು ಅವಳು ಮಾತಾಡಿ ನಾನು ಅವಳ ಜೊತೆ ಬೈಸ್ಕೊಳ್ಳೋದು ಬೇಡ, ನಾನು ಜಗಳಕ್ಕೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಫೈಲ್ ಹುಡ್ಕೋಕೆ ಅಂತ ಬಂದಿರ್ತಾನೆ. ಆ ಫೈಲ್ನ ಹುಡುಕ್ತಾ ಇರ್ತಾನೆ. ಎಲ್ಲೋಯ್ತು, ಇಲ್ಲೇ ಇಟ್ಟಿದ್ನಲ್ಲ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಕಡೆ ಕಾವ್ಯ ಅಂತ ಕೇಳ್ತಾರೆ, ಏನಿದು ಸುಮ್ಮನೆ ಅವ್ನ ಪಾಡಿಗೆ ಅವನು ಏನೋ ಮಾಡ್ತಿದ್ದಾನಲ್ಲ, ಪರವಾಗಿಲ್ವೇ, ಅವನಿಗೆ ನನ್ನ ಜೊತೆ ಬೈಲಿಲ್ಲ ಅಂದರೆ ತಿಂದಿದ್ದನ್ನು ಅರ್ಗತೆ ಇಲ್ಲ, ಪರವಾಗಿಲ್ಲ ಅವ್ನ ಪಾಡಿಗೆ ಅವ್ನು ಮಾಡ್ತಾನೆ, ಹೆಂಗಾದರೂ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಅದೇ ಟೈಮ್ಗೆ ರಾಣಿ ಬಂದು ಅಕ್ಕ ಟೀ ತೊಗೊಳ್ಳಿ ಅಂತ ಹೇಳ್ತಾಳೆ. Thank you ಅಂತ ಹೇಳಿ ಇಟ್ಬಿಟ್ಟು ಹೋಗ್ತಾನೆ. ಹೋ, ಇವಳಿಗೆ ಟೀ ಬೇರೆ ತಂದು ಕೊಡಬೇಕಾ ಅಂತ ಅನ್ಕೋತಿರ್ತಾನೆ ಮಹಾದೇವ. ಏನಿದು ಇಷ್ಟೊಂದು ಹಿಂಗೆ ಸೈಲೆಂಟಾಗಿ ನಿಂತಾಳಲ್ಲ, ಏನೋ ಹುಡುಕ್ತಿದ್ದಾನಲ್ಲ, ಏನು ಅಂತ ಕೇಳ್ಬೋದಲ್ಲ, ಇವನ ಜೊತೆ ಮಾತಾಡಿ ನಾನು ಜಗಳಕ್ಕೆ ಹೋಗೋ ಬದಲು ಸುಮ್ಮನೆ ಇದ್ದರೆ ಒಳ್ಳೇದಪ್ಪ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ತಾನೆ. ಆದರೂ ಏನೋ ಹುಡುಕ್ತಿದ್ದೀನಲ್ಲ, ಏನು ಹುಡುಕ್ತಿರ್ಬೋದು ಅಂತ ಹೇಳ್ತಿರ್ತಾರೆ. ಏನಾದರೂ ಹುಡ್ಕೊಳ್ಳಿ ಅಂತ ಇರ್ತಾರೆ. ಇನ್ನೊಂದು ಕಡೆ ಮಹಾದೇವ, ಯಪ್ಪ ಇವ್ರ ಜೊತೆ ಮಾತಾಡಿದ್ರೆ ಅಷ್ಟೇ ದೇವರು ಇವತ್ತು ಸುಮ್ಮನೆ ನಿಂತಿದ್ದಾನೆ ಅಂತ ಹೇಳ್ಬಿಟ್ಟು ಸಿಕ್ತು ಫೈಲು, ನನ್ನ ಪಾಡಿಗೆ ನಾನು ತೊಗೊಂಡು ಹೋಗ್ತೀನಪ್ಪ ಅಂತ ಅನ್ಕೋತಿರ್ತಾಳೆ. ಅದೇ ಟೈಮ್ಗೆ ಅವನು ಕೂಡ ಆ ಫೈಲ್ನ ಇಟ್ಕೊಂಡು ತಿರುಗ್ತಾನೆ. ಪ್ರೇಮ್ ಕಾವ್ಯನೂ ಕೂಡ ಟೀನ ತಗೊಳಕ್ಕೆ ಅಂತ ಹೋಗ್ತಾರೆ. ಇಬ್ಬರು ಕೂಡ ಡ್ಯಾಶ್ ಆಗ್ತಾಳೆ. ತಗೋ ಆಗ ಕ್ಲ್ಯಾಶು, ಕಾವ್ಯ ಫುಲ್ಲು ಬೈಗುಳ, ಯಪ್ಪ ದೇವ್ರೇ ನಾನು ಇವಳ ಜೊತೆ ಮಾತಾಡೋದು ಬೇಡ, ದೇವ್ರು ಇವತ್ತು ಚೆನ್ನಾಗೈತೆ ಅಂತ ಅಂದ್ಕೊಂಡ್ರೆ ಏನಪ್ಪ ಇದು ನಡಿಬಾರ್ದೆಲ್ಲ ನಡೆದೈತೆ, ನಾವಂತೂ ಜಗಳನಿಲ್ಲ ಅಂದರೆ ಇವತ್ತಿನ ದಿವಸ ಮುಗಿಯೋದೇ ಅಲ್ವೇನೋ ಅಂತ ಹೇಳ್ತಾರೆ. ಆಗ ಶುರು ಹಚ್ಕೊಂಡು ನೋಡಿ ಕಾವ್ಯ, ನಿಂಗೇನು ಕಣ್ ಕಾಣಿಸಲ್ವಾ, ನಿಂಗೆ ಮ್ಯಾನೇಜ್ ನಿನಗೆ ನನ್ನ ಜೊತೆ ಜಗಳ ಇಲ್ಲ ಅಂದರೆ ತಿಂದಿದ್ದ ಅನ್ನ ಅರ್ಗದೆ ಅಲ್ವಾ ಅಂತ ಹೇಳ್ತಾರೆ. ಹಾಂ, ನಾನು ನಿನ್ನ ಜೊತೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದಿದ್ದೀನಿ ಅಲ್ವಾ ಅಂತ ಹೇಳ್ತಿದ್ರೆ, ನನಗೇನಪ್ಪ ನಿನ್ನ ಜೊತೆ ಜಗಳಾಡ್ದೆ ಅಂತ, ಅದಕ್ಕೆ ನನ್ನ ಪಾಡಿಗೆ ನಾನು ನಿನ್ನ ಮಾತಾಡ್ಸ್ದಂಗೆ ನನ್ನ ಪಾಡಿಗೆ ನಾನು ಏನೋ ಹುಡುಕ್ತಿದ್ದೆ. ಹ್ಞೂ ಹೌದೌದು, ಆ ನೆಪದಲ್ಲಿ ಜಗಳಕ್ಕೆ ಬರಬೇಕಲ್ಲ ನೀನು, ಅದಕ್ಕೆ ಈ ಥರ ಡ್ಯಾಶ್ ಹೊಡೆದೆ ಅಲ್ವಾ, ಹಾಂ ನನ್ನ ಮೈ ಮೇಲೆಲ್ಲ ಟೀ ಚೆಲ್ಬಿಟ್ಟಲ್ಲ, ಹೌದು ನೀನು ಅಲ್ಲಲ್ಲಿ ಏನೋ ಕಡಿತಿತ್ತೇನೋ, ಅದಕ್ಕೆ ನಿನ್ನ ಜೊತೆ ನಾನು ಜಗಳಕ್ಕೆ ಬಂದಿದ್ದೀನಿ ಅಂತ ಜೊತೆ ಏನೋ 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 ಏನಂತಿದ್ಯಾ, ಸರಿಯಾಗಿ ಮಾತಾಡು, ನಾನು ಯಾಕೆ ನಿನ್ನನ್ನು ಬೈಯಕ್ಕೆ ಬರಲಿ ಅಂತ ಹೇಳ್ತಾರೆ. ನಿನಗೆ ನನ್ನನ್ನು ಇಯರ್ಸ್ ಟೀಸ್ ಮಾಡಿದವರು ತಿಂದಿದ್ದಾನ ಅರ್ಗದೇ ಇಲ್ಲ ಅಲ್ವಾ ನಿನಗೆ ಮಹಾದೇವ ಅಂತ ಹೇಳ್ತಾರೆ. ಏ ಹೋಗೆ ಸುಮ್ಮನೆ ಹೋಗಮ್ಮೆ, ಏನು ನನಗೇನು ಕೆಲಸ ಇಲ್ವಾ, ಅದು ನಿನ್ನ ಜೊತೆ ಜಗಳಾಡ ಅಂಥದ್ದು ನನಗೇನೈತೆ, ನಾನು ಪಾಡಿಗೆ ನಾನು ತೊಗೊಂಡು ಹೋಗ್ತಿದ್ದೀನಿ, ಇವಳೇ ಬಂದ್ಬಿಟ್ಲು ಟೀ ಇಟ್ಕೊಂಡಲ್ಲ ಕಣ್ಣು ಕಾಣಿಸ್ಲಿಲ್ವಾ, ಹಿಂದೆ ಇದ್ದಾರೆ ಅಂದ್ಬಿಟ್ಟು ನೀನೇ ಅದನ್ನ ನೋಡಬೇಕಿತ್ತು, ನಂಗೆ ನಿನ್ನ ಜೊತೆ ಜಗಳ ಮಾಡೋಕ್ಕೆ ಟೈಮ್ ಇಲ್ಲ ಹೋಗ್ ಅಂತ ಹೇಳ್ಬಿಟ್ಟು ಮಹಾದೇವ ಅಲ್ಲಿಂದ ಬೈದ್ಬಿಟ್ಟು ಹೊರ್ಟೋಗ್ತಾನೆ. ಅಯ್ಯೋ ಏನು ಮಾಡೋಣ ಅಂತ ಹೇಳ್ತಿರ್ತಾರೆ. ಹಬ್ಬ ಸದ್ಯ ತಪ್ಪಿಸ್ಕೊಂಡು ಬಂದಪ್ಪ ಅವನು ಶುರು ಮಾಡೋಕ್ಕಿಂತ ಮುಂಚೆನೆ ಅಂತ ಹೇಳ್ಬಿಟ್ಟು ಮಾತಾಡ್ತಿರ್ತಾನೆ. ಆಗ ಶ್ರೀಧರ್ ಅವರು ಬರ್ತಾರೆ, ಹುಲಿ ಅಂತ ಹೇಳ್ತಾರೆ. ಏನಪ್ಪ ಊರೆಲ್ಲ ಹುಲಿ ಇರ್ಬೋದು, ಅದೇ ಹೆಂಡ್ತಿ ಮುಂದೆ ಹುಲಿನೇ ಎಲ್ರೂ ಹಲೋ ಆ ಥರ ಏನು ಸೀನೇ ಇಲ್ಲ, ನಾನು ನನ್ನ ಹೆಂಡ್ರಿಗೆ ನಾನು ಹೆದರ್ಕೊಳ್ಳೋದ, ಅದು ಈ ಮಹಾದೇವ ಅಂತ ಹೇಳ್ತಾರೆ. ಕಾವ್ಯ ನೋಡಮ್ಮ ಕೇಳಿಸ್ಕೊಂಡ ಅಂದ ತಕ್ಷಣ ಓಡೋತಿರ್ತಾನೆ. ಏ ಇಲ್ಲ ಕಂದ್ ಬಾರೋ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ ಅಂತ ಹೇಳ್ತಾರೆ. ನಮ್ಮ ದಿವಸದ ನಮಗೆ ಗೊತ್ತಿರಲ್ವೇನೋ ಅಂತ ಅಂತಿರ್ತಾರೆ. ಇನ್ನೊಂದು ಕಡೆ ಪ್ರೇಮ ರಾಮ್ ಬಟ್ಟೆ ಎಲ್ಲ ಜೋಡಿಸ್ತಾ ಇರ್ತಾರೆ. ಏನು ಮಾಡ್ತಿದ್ಯಾ ಪ್ರೇಮ, ನಾನೇನು ಟ್ರಿಪ್ ಹೋಗ್ತಿದ್ದೀನಾ, ಹೋಗೋದೆರಡು ದಿವಸ ಅಲ್ವಾ, ಹೋಗೋದೆರಡು ದಿವಸ ಅಂತ ಅಂದ್ರೂ ಎಲ್ಲನೂ ಬೇಕಲ್ವಾ ಅಂತ ಹೇಳ್ತಾರೆ. ಬಟ್ಟೆಗಳೆಲ್ಲ ಜೋಡಿಸಿದ್ದೀನಿ ವಾ ಅಂತ ಹೇಳ್ತಾರೆ. ಹಾಗೆ ಚಕ್ಲಿ ನಿಪ್ಪಟ್ಟು ನಿಮಗೆ ತುಂಬ ಇಷ್ಟವಾದ ಬಾಳೆಕಾಯಿ ಚಿಪ್ಸು ಎಲ್ಲ ಇಟ್ಟಿದ್ದೀನಿ, ಅವೆಲ್ಲ ಏನು ಮಾಡೋಕ್ಕೆ ಅಂತ ಕೇಳ್ತಾರೆ. ಹೋಗ್ತಾ ದೇವಸ್ಥಾನ ಇರುತ್ತಲ್ಲ ಅದಕ್ಕೆ ನೈವೇದ್ಯ ಮಾಡು. ಏ ಪ್ರೇಮ ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಾಳೆ. ಅಲ್ಲಿ ತುಂಬ ಚಳಿ ಅಂತ ಹೇಳ್ದಲ್ಲ, ಅದಕ್ಕೆ ಅಲ್ಲಿ ಚಳಿ ಆದಾಗ ಈ ಕುರುಕುಗಳೆಲ್ಲ ತಿಂದರೆ ಸ್ವಲ್ಪ ಮನಸ್ಸಿಗೆ ಹಿತ ಆಗುತ್ತೆ, ಬಾಯ್ಲಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನೋಡು ಇಲ್ಲೆಲ್ಲ ಚಕ್ಲಿ ನಿಪ್ಪಟ್ಟು ನಿಂಗೆ ಇಷ್ಟವಾದ್ದು, ಹಾಗೆ ಇಲ್ಲಿ ಬ್ರಷ್ಷು ಆ ಬಟ್ಟೆಗಳು ಎಲ್ಲ ಇಟ್ಟಿದ್ದೀನಿ ನೋಡು ಅಂತ ಹೇಳ್ತಾರೆ. ಅಯ್ಯೋ ಹಂಗೆ ಇನ್ನೂ ಒಂದು ಏನೋ ಒಂದು ಮರ್ತನಲ್ಲ, ಏನು ಚಾರ್ಜರ್ ಮರ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಹುಡುಕ್ತಾ ಇರ್ತಾಳೆ. ಎಲ್ಲೋಯ್ತು ಇಲ್ಲೇ ಇಟ್ಟಿದ್ನಲ್ಲ ಅಂತ ಹೇಳ್ತಾರೆ. ಆಗ ಕಾಲು ಸ್ವಲ್ಪ ಸ್ಲಿಪ್ ಆಗುತ್ತೆ. ಇಬ್ಬರು ಹಾಗೆ ಆರಾಮಾಗೆ ಪ್ರೇಮ ಕೈ ಹಿಡ್ಕೊತಾನೆ. ಹಾಗೆ ಒಂದು ಸಾಂಗ್ ಬರುತ್ತೆ. ಪ್ರೇಮ ಏನು ಪ್ರೇಮ ಇದು, ನೋಡ್ಕೊತಾನೆ ಓಡಾಡೋದು, ಅದೇನಾದರೂ ಎಲ್ಲಾದರೂ ಹೋಗುತ್ತಾ ಚಾರ್ಜರು, ಇಲ್ಲ ತಾನೇ, ನೀನು ಆ ಗಡಿಬಿಡಿಯಲ್ಲಿ ಹೋದರೆ ಏನಾದರೂ ಆದರೆ ಆಮೇಲೆ ಹಾಂ ಅಂತ ಹೇಳ್ತಿರ್ತಾನೆ. ಇಲ್ಲ ಅದು ಮರ್ತೋಯ್ತಲ್ಲ ಗಡಿಬಿಡಿಯಲ್ಲಿ, ಅಕಸ್ಮಾತು ಎಲ್ಲಾದರೂ ಬಿಟ್ಬಿಡ್ತೀನೇನೋ, ಅದೇ ಇಂಪಾರ್ಟೆಂಟ್ ಅಲ್ವಾ ಮೊಬೈಲ್ ಚಾರ್ಜ್ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊತಿರ್ತಾನೆ. ಹಾಗೆ ಒಂದು ರೊಮ್ಯಾಂಟಿಕ್ ಒಂದು ಸಾಂಗ್ ಬರುತ್ತೆ. ಇಬ್ಬರಿಗೂ ಕೂಡ ಕಣ್ಕಣ್ಣಲ್ಲೇ ಹಾಗೆ ಒಂದು ಸ್ವಲ್ಪ ಲವ್ ಆಗುತ್ತೆ ಅಂತಲೇ ಕೂಡ ಹೇಳ್ಬೋದು. ಸರಿ ಪ್ರೇಮ ಆಯಿತು, ಟೈಮ್ ಆಯಿತು, ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಬಟ್ಟೆ ಲಗೇಜ್ ಪ್ಯಾಕ್ನ ತಗೋತಾಳೆ. ಅಯ್ಯೋ ಆಗ ಪ್ರೇಮ ಅಯ್ಯೋ ನಂದು ಕಿವಿ ಓಲೆ ಎಲ್ಲೋ ಬಿದ್ದೋಯ್ತಲ್ಲ ಅಂತ ಹೇಳ್ತಾಳೆ. ಹೌದಾ ಸರಿ ಬಾಯ್ಲಿ ಹುಡ್ಕೋಣ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತಾಳೆ. ಆಗಿಬ್ಬರು ಕೂಡ ಡಿಕ್ಕಿ ಹೊಡಿತಾರೆ. ಇಲ್ಲೇ ಸಿಕ್ತು ಪ್ರೇಮ ಅಂದ ತಕ್ಷಣ ಡಿಕ್ಕಿ ಹೊಡಿತಾರೆ. ಎಲ್ಲಿ ಎಲ್ಲಿ ಅಂತ ಕೇಳ್ತಿರ್ತಾರೆ. ಇಲ್ಲೇ ಇದೆ ಬಿಡು ತಗೋ ಅಂತ ಹೇಳ್ತಾನೆ. ಸರಿ ಆಯಿತು ಕೊಡಿ ಅಂತ ಇಸ್ಕೋತಾರೆ. ಆಗಿಬ್ಬರು ಕೂಡ ಹಾಗೆ ಸ್ಮೈಲ್ ಮಾಡ್ತಿರ್ತಾರೆ. ಆಗ ಕಿವಿಗೆ ಓಲೆ ಹಾಕೊಳ್ಳೋಕ್ಕೆ ಅಂತ ಅವಳು ಟ್ರೈ ಮಾಡ್ತಾ ಇರ್ತಾಳೆ. ಅದು ಹಾಕೊಳ್ಳೋಕ್ಕೆ ಆಗ್ತಿರಲ್ಲ.
ಹಾಕ್ಕೊಳ್ಳೋಕ್ಕೆ ಅವಳಿಗೆ ಸ್ವಲ್ಪ ಕಿರಿಕಿರಿ ಅಂತ ಅನಿಸುತ್ತೆ. ಆಗ ರಾಮು ನಾನು ಹಾಕ್ಲಾ ಅಂತ ಕೇಳಿ, ನೀನು ಹಾಕ್ತೀಯಾ ಅಂತ ಹೇಳ್ತಾರೆ. ಯಾಕೆ ನಾನು ಹಾಕ್ಬಾರ್ದ್ವಾ ಅಂತ ಕೇಳ್ತಾನೆ. ಇಲ್ಲ ಇಲ್ಲ ಹಾಕು ಅಂತ ಹೇಳ್ಬಿಟ್ಟು ಹಾಗೆ ಕೊಡ್ತಾರೆ. ಇಬ್ರಿಗೂ ಕೂಡ ಮತ್ತೆ ಒಂದು ಕಣ್ಣಲ್ಲೇ ಹಾಗೆ ಲವ್ ಶುರು ಆಗುತ್ತೆ. ಆಗ ಹಾಕಕ್ಕೆ ಅಂತ ಹೋಗ್ತಿರ್ತಾಳೆ. ಆಗ ಪ್ರೇಮಗೆ ತುಂಬ ಖುಷಿ ಆಗ್ತಿರುತ್ತೆ. ಏನಿದು ರಾಮ್ ಹಾಕ್ತಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಹಾಕ್ತಿರ್ತಾರೆ. ನಿಂದು ಹಿಯರಿಂಗು ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿದೆ ಅಂತ ಹೇಳ್ತಾರೆ. ಹೌದಾ ಅಷ್ಟೇನಾ ಅಂತ ಕೇಳ್ತಾರೆ. ಅದು ಅದು ಮತ್ತೆ ಅಂತ ಹೇಳ್ತಾರೆ. ಮತ್ತೆ ಇನ್ನೇನು ಅಂತ ಹೇಳ್ತಿರ್ತಾರೆ. ಮತ್ತೆ ಇನ್ನೇನಿಲ್ಲ ಬಿಡು, ಮತ್ತೆ ಯಾವಾಗಲಾದರೂ ಹೇಳ್ತೀನಿ ಅಂತ ಹೇಳ್ತಾನೆ. ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಲಗೇಜ್ ತೊಗೊಂಡು ಹೋಗ್ತಾನೆ. ಮತ್ತು ಈ ಸೀರೆಯಲ್ಲಿ ನೀನು ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳ್ತಾರೆ. ಆಗ ಫುಲ್ಲು ಪ್ರೇಮಗೆ ಫುಲ್ಲು ಖುಷಿಯಾಗೋಗುತ್ತೆ, ಫುಲ್ಲು ನಾಚಿಕೆನೂ ಕೂಡ ಆಗುತ್ತೆ. ತುಂಬ ಚೆನ್ನಾಗಿ ತುಂಬ ಕ್ಯೂಟಾಗಿ ಕಾಣ್ತಿದ್ಯಾ ಪ್ರೇಮ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಪ್ರೇಮಗೂ ಸ್ವಲ್ಪ ನಾಚಿಕೆ ಆಗುತ್ತೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಏನು ಮಾಡಬೇಕು? ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.